ಜಾತಿ ಹೀನನ ಮನೆ ಜ್ಯೋತಿ ತಾಹಿನವೇ, ಜಾತಿ ಹೀನನ ಮನೆ ಜ್ಯೋತಿ ತಾಹಿನವೇ.
ಏನವ? ಹೌದಾ?
ಜಾತಿಯಲ್ಲಿ ವಿಜಾತಿಯನ್ನ ಬೇಡ, ದೇವರುಳಿದಾತನ ಜಾತ ಸರ್ವಜ್ಞ ಅಂತ ಮಾತು ಹೇಳ್ತಾರ.
ಹೌದು ಹೌದು. ಯಾಕೆ ಹೇಳ್ತಾರೆ ಈ ಮಾತ?
ಇದೇ ಮಾತು ಯಾಕೆ ಹೇಳಿದ್ರು ತಮ್ಮ?
ಯಾಕೆ ಹೇಳ್ತಾರವ?
ನಮ್ಮ ನಿಮ್ಮಲ್ಲಿ ಜಾತಿಗಳು ಬೇರೆ ಬೇರೆ ಇರಬಹುದು ಕರೆ, ಆದ್ರೆ ಎಲ್ಲಾರ ಮನೆಯಲ್ಲಿ ಉರಿಯುವಂತ ಜ್ಯೋತಿ ಅನ್ನೋದಲ್ಲ,
ಇರ್ಬೋದು ಕರೆ, ಆಹಾ, ಇದು ಒಂದೇ ಐತೆ ಅಂತ ಹೇಳ್ತಾರ.
ಇದು ಒಂದೇ. ಇದಕ್ಕೆ ಜಾತಿ ಭೇದ.
ಹಾ, ಏನೇ ಇಲ್ಲಿವ.
ಆ ಶ್ರೀಮಂತರ ಮನೆಯೊಳಗ ಹೆಚ್ಚು ಉರಿಬೇಕು, ಬಡವಗ್ಗರ ಮನೆಯೊಳಗ
ಕಮ್ಮು ಉರಿಬೇಕನ್ನೋದು
ಕಮ್ಮ ಉರಿಬೇಕು ಅನ್ನೋದು ಅದರಲ್ಲಿ ಭೇದ ಭಾವಗಳನ್ನ ಇಲ್ಲ.
ಇಲ್ಲಿವ. ಹೌದ.
ಅದಕ್ಕ ಜಾತಿಯಲ್ಲಿ ವಿಜಾತಿಯನ್ನ ಬೇಡ, ದೇವರುಳಿದಾತನ ಜಾತ ಸರ್ವಜ್ಞ ಅಂತ ತಿಳ್ಕೊಂಡು ಆ ಸರ್ವಜ್ಞ ಮೂರ್ತಿಗಳನ್ನು ಮಾತು ಹಿಂಗೆ ಹೇಳ್ತಾರ.
ಹಾ, ಹೌದೌದು, ಹೇಳಿವ ಮಾತಾ.
ಇರ್ಲಿ.
ಹಾ,
ಯಾಕಪ್ಪ ಅಂದ್ರೆ ಇವತ್ತಿನ ಬಹಳ ಮಾತಾಡುವಂತ ವಿಶೇಷ ಬೇಡ.
ಹೌದು ಹೌದು, ಬಾಳನ ಮಾತಾಡ್ಬೇಡ್ರಿ, ಒಂದ್ 2 ತಾಸು ಮಾತಾಡ್ರಿ.
ಅಯ್ ಇಲ್ಲಿ ಕೇಳಿಲಿ, ಯಾಕಂದ್ರ ಅಂತ ವಿಷಯ ಬಿಡು ಅದನ್ನ.
ಹೋ, ಅದು ಬಿಡುದವೇನ?
ಹಾ, ಎಷ್ಟು ವಿಷಯ ಅದ.
ಹಾ ಆಹಾ, ಎಷ್ಟು ಕರ್ದ ಅಟ್ಟ ತುರ್ಸೋ ಇಲ್ಲಿ.
ಅಷ್ಟ ತಿರ್ಸೋಳದ.
ಹೆಚ್ಚಿ ತೋರ್ಸಿದ್ರ.
ಆ ಸರ್ಜೋಡಿ ಕಲಾವಿದ್ರು ಬಹಳ ಚಂದ ಮಾತಾಡಿದ್ರು.
ಆಹಾ, ಮಾತಾಡ್ರಿ ಗೌಡ್ರು.
ಸರ್ಜೋಡಿ ಕಲಾವಿದ್ರ ಕಲೆ ಹೋಗೋಕ್ಕಿಂತ ಮುಂಚಿತವಾಗಿ ನನ್ನಪ್ಪ ಅಮೋಘಸಿದ್ಧ ಹೆಂಗ ಕೈಲಾಸದೊಳಗ ಗುರುವಿಗೆ ದುಡ್ಕೊಂಡ ದುಡ್ಕೊಂಡ ಗುರುವಿನ ಕರ್ಕೊಂಡು ಮರ್ತ್ಯ ಲೋಕಕ್ಕೆ ಹೆಂಗ ಬಂದ ಅನ್ನೋದೊಂದು ನಾಲ್ಕೇ ನಾಲ್ಕು ಮಾತ್ರ ಹೇಳಿ ಆ ಮತ್ತ ನಮ್ಮ ಸರ್ಜೋಡಿ ಕಲಾವಿದರ ಕಡೆ ಅಣ್ಣರ ಕಡೆ ಹೋಗೋದದ.
ಆಹಾ, ಹೌದು ಹೌದು, ದುಡ್ಕೊಂಡ. ಹೌದು, ಹೇಳಿ. ಹೌದೌದು, ಹೇಳ್ರಲ್ಲ.
ಯಾವ ನನ್ನಪ್ಪ ಅಮೋಘಸಿದ್ಧ ಕೈಲಾಸದೊಳಗ ಶಿವನ ಸೇವಾ ಮಾಡ್ತಿದ್ದ.
ಆಹಾ, ಮಾಡುವಂತ ಕಾಲದಾಗ
ಪಾರ್ವತ ದೇವಿ ಅಮೋಘಸಿದ್ಧ ಒಂದು ಮಾತು ಕೇಳ್ತಾಳ, ಮಗು ಅಮೋಘಸಿದ್ಧ, ನಿನಗ ನಾ ಹೆಚ್ಚಿನ ನೋಡಿ ನಿನ್ನ ತಂದೆ ಹೆಚ್ಚಿನ ಅವದನೋ ಅಮೋಘಸಿದ್ಧ ಅಂತ ಕೇಳಿಲ್ಲ.
ಏನ್ ಕೇಳ್ತಾರಲ್ಲ? ಆಹಾ, ಹೌದು ಹೌದು. ಅವಾಗ ಏನ್ ಹೇಳ್ತಾರೆ ತಾಯಿ ಮಾತಿಗೆ ಅಪ್ಪ ಮೋಕ್ಷದ ಮಾತ?
ಅವಾಗ ಕುಲು ಕುಲು ನಕ್ಕೋತ ಅಮೋಘಸಿದ್ಧ ಮಾತು ಹೇಳ್ತಾನೆ, ಯವ್ವ ತಾಯಿ, ಜಗತ್ತದೊಳಗ ಅರ ಮುಳುಗರ ಗುರು ಕಾತಾನ, ಗುರುನೇ ಮುಳುಗನಪ್ಪ ಅಂದ್ರೆ ಧರಣಿ ಮೇಲೆ ಕಾಯೋರು ಯಾರಿಲ್ಲ, ಅದಕ್ಕೆ ನನ್ನ ತಂದೆ ನನ್ನ ಗುರು ಹೆಚ್ಚಂದ.
ಆಹಾ ಆಹಾ, ಗುರು ಮುಳುಗಂದ್ರ. ಹೌದು ಹೌದು.
ತಾಯಿಗೆ ತುಂಬಿದವ್ರು ತುಂಬಿದಂಗಾಯ್ತು, ಬಟ್ಟೆ ತಂದು ಬೆಟ್ಟ ಮಾಡೀನಿ, ಮಗನ ಭಕ್ತಿ ಪರೀಕ್ಷೆ ಮಾಡ್ಬೇಕಂತ ತಿಳ್ಕೊಂಡು ಪಾರ್ವತ ದೇವಿ ಅಮೋಘಸಿದ್ಧ ಮತ್ತೊಂದು ಮಾತು ಹೇಳ್ತಾಳ.
ಮನೇನೆ ಏನ್ ಹೇಳ್ತಾರೆ ಮಗನಿಗೆ ಮತ್ತೊಂದು ಮಾತ?
ಏನೋ ಅಮೋಘಸಿದ್ಧ, ನಿನ್ನ ತಂದೆ ನಿನ್ನ ಗುರು ಹೆಚ್ಚಿನಾಗಿದ್ನಂದ್ರ ಹುಳ ಮುಟ್ಲ ಹೂವ ತಗೊಂಡ ಕಪ್ಪಿ ಮುಟ್ಲ ಸೀತಾ ತಗೊಂಡು ಗುರುವಿನ ಸೇವೆ ಮಾಡೋ ಅಮೋಘಸಿದ್ಧ ಅಂತ ಹೇಳಿದ್ಲು.
ಆಹಾ, ಇದ್ನಂದ್ರ. ಹೌದು ಹೌದು. ಅವಾಗೇನ್ ಹೇಳ್ತಾರೆ ತಾಯಿ ಮಾತಿಗೆ?
ಅವಾಗ ವಿನಯ ಭಾವ ಒಂದು ಅಮೋಘಸಿದ್ಧ ಹೇಳ್ತಾನ, ಯಾವ ತಾಯಿ, ನಿನ್ನ ಆಶೀರ್ವಾದ ಗುರುವಿನ ಆಶೀರ್ವಾದ ಎತ್ತಂದ್ರ ಮುಂದಿಟ್ಟ ಜೀವನಕ್ಕಿಡಂಗಿಲ್ಲ, ಹೂವ ಸೀತಾ ತಂದೆ ತೀರ್ತಿ ಅಂತ ತಾಯಿಗೆ ಮಾತು ಕೊಟ್ಟ ಹೂವ ಸೀತಾ ತರ ಕೊಂಟ.
ಏನ್ ಹೇಳ್ತಾನೆ ಬಾ? ಆಹಾ, ಇತ್ತಂದ್ರ. ಹೌದು ಹೌದು. ಹೋದ ಟೈಮ್ ಏನಾಕ್ಕದೇವ ಅಲ್ಲಿ?
ಹೋದಂತ ಸಮಯದೊಳಗ ಪಾರ್ವತದೇವಿ ಮನೆಯೊಳಗ ಕೂತು ವಿಚಾರ ಮಾಡ್ತಾಳ,
ಏನ್ ಮಾಡ್ತಾರೆ ತಾಯಿ ಇದ್ದಾಕಿ?
ನನ್ನ ಮಗನ ಭಕ್ತಿ ಹೊರಗೆ ಹಚ್ಬೇಕಂತ ತಿಳ್ಕೊಂಡು ಸುಂದರವಾದ ಬಳಕಾವತಿನ ತಯಾರು ಮಾಡಿ ಅಮೋಘಸಿದ್ಧನ ಭಕ್ತಿ ಹಾಳು ಮಾಡಿಸೋದಾಗಿ ಬಿಟ್ಟು ಬಿಡ್ತಾಳ.
ಆಹಾ, ಹೌದು ಹೌದು. ಬಿಟ್ಟ ಕಾಲಕ್ಕೆ ಏನಾಕ್ಕದಿವ?
ಬಳಕಾವತಿ ನೃತ್ಯ ಮಾಡ್ಕೋತಾಗ ಅಮೋಘಸಿದ್ಧ ಒಂದು ಮಾತು ಹೇಳ್ತಾಳ.
ಏನ್ ಹೇಳ್ತಾಳ ಬಳಕಾವತಿ?
ಅಮೋಘಸಿದ್ಧ ಭಗವಂತ ನಿನ್ನ ಮದುವೆ ಆಗಕ ಬಂದಿನ ಹೋಯಪ್ಪ ಅಂತ ಇಲ್ಲಿ ಬಳಕಾವತಿ.
ಆಹಾ, ಹೌದಾ? ಹೌದು ಹೌದು. ನಿನ್ ಲಗ್ನ ಆಗಕ್ ಬಂದಿನ ಅಂತ ಹೇಳ್ತಾಳ ಬಳಕಾವತಿ.
ಬಳಕಾವತಿ ಮಾತಿಗೆ ಅಮೋಘಸಿದ್ಧ ಹೇಳ್ತಾನ, ಯವ್ವ ತಾಯಿ, ನಾನೀಗ ಪಾರಮಾರ್ಥದೊಳಗದೀನಿ,
ಏನ್ ಹೇಳ್ತಾನಿವ? ಆಹಾ, ಗುರುವಿನ ಸೇವೆ.
ನನ್ನ ಕಣ್ಣಿಗೆ ಕಾಣುವಂತ ಹೆಣ್ಣು ಮಕ್ಕಳಿಗೆ ಅಕ್ಕ ತಂಗಿ ತಾಯಿ ಅಂತ ತಿಳಿದೀನಿ.
ಹೌದಾ?
ನನ್ನ ಗುರುವಿನ ಸೇವಕ ಹುಳ ಮುಟ್ಲ ಹೂವ ಕಪ್ಪಿ ಮುಟ್ಲ ಸೀತಾ ತಗೊಂಡ್ ಹೊಂಟೀನಿ.
ಹೌದು ಹೌದು
ಗುರುವಿನ ಸೇವಕ ಟೈಮ್ ಆಗತ್ತದ, ಯವ್ವ ತಾಯಿ ಮೊದಲು ದಾರಿ ಬಿಡು ಅಂದ.
ಹೌದು ಹೌದು. ಅವಾಗೇನ್ ಹೇಳ್ತಾಳೆ ಬಳಕಾವತಿ?
ಬಳಕಾವತಿ ದಾರಿ ಅಡ್ಡಗಟ್ಟಿ ಹಠ ಹಿಡ್ದಾಗ, ಆದ್ರೆ ನಿನ್ನೆ ಮದುವೆ ಆಗುತ್ತೆ ಹಠ ಹಿಡ್ದಾಗ ಕೈಲಾಸದೊಳಗ ಬಳಕಾವತಿಗೆ ಅಮೋಘಸಿದ್ಧ ಒಂದು ಮಾತು ಕೊಟ್ಟ.
ಹಠ ಹಿಡಿದಾಗ ಏನಂತ ಕೊಡ್ತಾನ?
ಈಗ ಕೈಲಾಸದಾಗ ನೀನು ಮದುವೆ ಆಗೋದಾಗಂಗಿಲ್ಲ, ನನ್ನ ಮದುವೆ ಆಗಬೇಕಿತ್ತಂದ್ರ ಮರ್ತ್ಯ ಲೋಕದೊಳಗ ನಡಹಟ್ಟಿ ನಾಗರಗೌಡ ಮಗಳು ಪದ್ಮಾವತಿ ಹುಟ್ಟಿ ಬಾ, ನಾನು ಕೂರ್ಣ ಹಿಡ್ದಿ ನಾನು ಜೋಡಿ ಮದುವೆ.
ಆಗಂಗಿಲ್ಲ. ಎತ್ತಂದ್ರ ಆಹಾ ಜನಿಸಿ ಬಾ. ಆಹಾ, ನಾನು ಕೂನ ಹೆಣ್ಣಿಕದ ಬರ್ತದೋಡಿ ಮದುವೆ ಅಂತ ಕೈಲಾಸದಾಗ ಮಾತಾಗದ.
ಈ ಪ್ರಕಾರ ಬಳಕವತಿಗೆ ಮಾತು ಕೊಟ್ಟ.
ಹೌದು.
ತಾಯಿ ಹೇಳಿದ ಪ್ರಕಾರ ಹುಳ ಮುಟ್ಲ ಹೂವ ತಗೊಂಡ ಕಪ್ಪಿ ಮುಟ್ಲ ಸೀತಾ ತಗೊಂಡ ತಾಯಿ ತಂದೆ ಸೇವಾ ಮಾಡಿದ. ತಾಯಿ ಇಟ್ಟ ಪರೀಕ್ಷೆ ಅಮೋಘಸಿದ್ಧ ಪಾಸಾದ.
ಪಾಸಾಗಿ
ಒಂದು ಕೈಲಾಸ ಬಿಟ್ಟು ಅಮೋಘಸಿದ್ಧ ಮರ್ತ್ಯ ಲೋಕಕ್ಕೆ ಬರ್ಬೇಕಾಯ್ತು.
ಆಹಾ
ಬರುವಾಗ ಏನೇನು ತರಬೇಕಾಯ್ತು, ಏನೇನು ತಗೊಂಡು ಬಂದ.
ಏನೇನ್ ತಗೊಂಡು ಬಂದ ನೀವ?
ಹೋಮದ ಕಂಬಳ ನೇಮದ ಬೆತ್ತ ಪ್ರಸಾದ ಗಂಟ ಕಲ್ಪ ವೃಕ್ಷ ಬಡವಗ ಭಾಗ್ಯ ಬಂಜಿನ ತೊಟ್ಲ ಮಳೆ ಕೀಲ ಬೆಳೆ ಕೀಲ ಸರ್ವ ಸಾಹಿತ್ಯ ತಗೊಂಡು ತಂದಿ ಹೆಣ್ಣು ಮಾಡ್ಕೊಂಡು ನಂದಿ ಮುನ್ನು ಮಾಡ್ಕೊಂಡು ಭೂತಾಶಿದನ ಸಂಗಾಟ ಕರ್ಕೊಂಡು ಅಮೋಘಸಿದ್ಧ ಮೂರೂರು ಮೆಟ್ಟು ಗುಡ್ಡ ಕೇಳ್ಕೊಂಡ ಶಿವನಿಗೆ ತಗೊಂಡ ಶಿವಪುರ ಹಟ್ಟಿಯಾಗಿಳಿಸಿ.
ಆಹಾ, ತಗೊಂಡು ಹೌದು ಹೌದು ಹೌದು.
ಆಗ ಶಿವಪುರ ಹಟ್ಟಿ ಈಗ ಮಕನಾಪುರ ಆಗ್ಯಾದ.
ಈಗ ಹೌದು ಹೌದು ಹೌದು.
ಹೌದಿಲ್ಲ? ವಿಷಯ ಹಿಂಗದ.
ಹಾ ಹಾ.
ಆ ಎದುರೊಳಗ ಮುಂದೆ ಇದರ ಇತಿಹಾಸ ಮತ್ತೆ ಮುಂದೆ ಅದ
ಇದ್ರೊಳಗ ಹೇಳ್ಬೋದು ಮುಂದಿನ ಸಂಧಿಗೆ.
ಹೇಳುದದ.
ಹಾ ಹಾ ಹಾ.
ಇದ್ರ ಮುಂದೆ ಕತ್ತಿ ಸಾರ ಅದ.
ಹೌದು.
ಆ ಎದುರೊಳಗ ಸರಜೋಡಿ ಕಲಾವಿದ್ರು ಬಹಳ ಚಂದ ಆ ವಿಸ್ತಾರವಾಗಿ ಮಾತಾಡಿದ್ರು.
ಇದ್ರೊಳಗ ಹೌದು ಹೌದು. ಹಾ ಹಾ. ಏನ್ ಮಾತಾಡಿದ್ರಿ ಅವರು?
ಆ ಅಗಾಳಿ ಸಂದಿನೊಳಗ ನಾವೊಂದೆರಡು ಮಾತು ಮಾತಾಡೀನಿ, ಅವರು ಗುರುವಿನ ಸಂದಿಗೆ ಅವರು ಒಂದೆರಡು ಮಾತು ಮಾತಾಡಿದ್ರು.
ಹಾ ಹಾ, ಅವರು ಮಾತು ಮಾತಾಡ. ಹೌದು.
ಏನಂದಿದ್ರು?
ಏನಂದರು ಅವರು ಮುಂದೆ ಹೊಡೆದು?
ಮುಂದುವಡಿದು ಹಿಂದುಳಿದು ಅದೊಟ್ಟು ನಮಗೆ ಇರ್ಲಿ ನಿಮಗೆ ಇರ್ಲಿ ತರ ವಿಷಯ ಮಾತಾಡಿದ್ರು.
ಹಾ ಹಾ.
ಆ ಇನ್ನೊಂದು ಮಾತು ಹೇಳಿದ್ರು ಅವರು, ಜಗಳ ಮಾಡ್ಬೇಕು ಕುಸ್ತಿ ಹಿಡಿಬೇಕಾದ್ರ ಊಟ ಬೇಕಾಗಿಲ್ಲ,
ಏನ್ ಹೇಳ್ತಾರ ಇನ್ನೊಂದು ಮಾತ? ಆಹಾ, ಬುದ್ಧಿ ಬೇಕಂತ ನಾವು ಹೇಳಿದೇವಿ.
ಬುದ್ಧಿ ಜ್ಞಾನ ಇದ್ರ ಸಾಕು ಅವ್ರು ಹೇಳ್ತಾರ.
ಏನ್ ಹೇಳ್ತಾರ ಅವರು?
ಆ 2 ದಿನ ಕಾರ್ಯಕ್ರಮ ನಡಿಲಕ್ಕರೆ ರೊಕ್ಕ ಕಮಿಟಿಯವ್ರು ಕೊಡ್ಲಿಕ್ಕೆ ಏನಂತ ನಾ ಕೊಡ್ತೀನಿ, ಊಟ ಬಿಟ್ಟು ನೀವ್ 2 ದಿನ ಹಾಡ್ರಿ.
ಹಾ ಹಾ. ಅಬಾ ಬಾ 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 ಬಾ. ಹಾ
ನೀವು ಉಲ್ಟಾ ತಿಳ್ಕೊಂಡ್ರಿ ಅದನ್ನ.
ಅಲ್ಲೇ ಉಲ್ಟಾ ಪಲ್ಟಾ ಮಾಡ್ಯಾರ ಅವರು.
ನೀವು ಊಟ ಇಲ್ಲ ನನಗ, ಊಟ ಇಲ್ಲ ನನಗ ಹೊಟ್ಟೆ ಹೊಟ್ಟೆ ಬಡ್ಕೊಳಕತ್ತಿದ್ರಲ್ಲ, ಊಟ ಏನು ಸಂಬಂಧ ಇಲ್ಲ ಪಾಳದೊಳಗ.
ಹೌದಾ? ಹಾ ಹಾ.
ಒಂದ ಪದ ಮೂರು ಒಂದ್ ಎರಡು ಒಂದು ಚಾಲ್ ಹಾಡಿದಿ, ಒಂದು ಸೂತ್ರ ಪದ ಹಾಡಿದಿ.
ಹಾ, ಒಂದು ಮಾರ್ಗ ಅದಾರ.
ಮಾರ್ಗದೊಳಗ ಹೊಟ್ಟೆ ಎಸೆದ ಅವಶ್ಯಕತೆ ಇಲ್ಲ.
ಹಾ.
ಜಗಳ ತೆಗಿಬೇಕಾರ, ಜ್ಞಾನದ ಜಗಳ ನಡಿಬೇಕಾದ್ರ ಅಲ್ಲಿ ಊಟ ಅವಶ್ಯಕತೆ ಇಲ್ಲ.
ಆಹಾ. ಹೌದಾ?
ಜ್ಞಾನ ಬುದ್ಧಿ ಇರ್ಬೇಕಾರ ನೀವ್ 2 ದಿನ ಊಟ ಬಿಡ್ರಿ, 4 ದಿನ ಊಟ ಬಿಡ್ರಿ.
ಹ್ಞೂ, ನಾವೇ ಕೊಡ್ತೇವ್ ರೊಕ್ಕ, ನಿನಗರ ಹೇಳಕ್ ಬರಲ್ಲ ಬಸಪ್ಪ.
ಅಯ್ ಅನ್ನದ ನಾವು ನಿನಗ ಬೀರಪ್ಪ ತಮ್ಮ ಅಂತ ಹೇಳಕತ್ತ, ನಾವು ಅನ್ನದನ್ನ ಮರದಿ ಕೊಟ್ಟು ಮಾತಾಡು.
ನನಗ್ ತಮ್ಮ ಅಲ್ಲ ಇವ, ಅವ ಕಾಕ ನಾವ್ ಮಗ.
ಆ ಹೌದನ? ಇರ್ಲಿ.
ಹಾ.
ಯಾಕಪ್ಪ ಅಂದ್ರ ನೀವೇನ್ ತಪ್ಪು ತಿಳ್ಕೊಬೇಡ್ರಿ.
ಹೌದಾ? ಹಾ ಹಾ.
ಯಾಕಂದ್ರ ವಿಷಯ ಹೆಂಗದಂಗ ಮಾತಾಡೋದದ.
ಹೌದು.
ಆ 2 ದಿನ ನನಗೇನ್ ರೊಕ್ಕ ಕೊಡ್ತಿರ್ಬೇಕು ಇವ್ರು?
ಹಾ ಹಾ.
ಆ ಕಮಿಟಿಯರು ಕೊಡ್ಬೇಕಾರ 10 ಸಲ ವಿಚಾರ ಮಾಡಿ ನನಗಿಲ್ಲ ಕರೆಸುವಂಡಾರ.
ಹೌದು. ಹಾ.
ಇನ್ 2 ದಿನದ ಹಾರ್ಸು ಪಗಾರ ನನಗ್ ಕೊಡೋರು ಅವ್ರು.
ಅವ್ವ.
ಹಂಗ ಮಾಡಬೇಡ್ರಿ.
ನಾ ಬಸ್ಸು
ನನಗ 2 ಬಂಡಾರ ನೀವು ಕೊಡ್ಬೇಕಾದ್ರೆ ನೀವು 8 ಬಂಡಾರ ತೆಗೆದಿಡ್ಬೇಕಾಗ್ತದ.
ಏ ಹಂಗಿಲ್ಲವ, ನಾ ಬಸ್ಸು ಕಾಕ ಹೇಳ್ಯಾನ 3 ಎಕರೆ ಹೊಲ ಮಾರತ್ತೇವೆ.
ಆ ನೀವ್ ಒಟ್ಟ ಕಚಿಬಿಚಿ ಮಾತಾಡ್ಬೇಡ ನನಗ.
ಹಾ.
ವಿಷಯ ನಂದು ಏನಾರ ಅಟ್ಟೆ ಮಾತಾಡು.
ಹೌದು.
ನನಗ ಒಟ್ಟ ಅಡ್ಡ ತಿಡ್ಡ ಮಾತ ನನಗ ಆಗಿ ಬರಲ್ಲ.
ಹೌದು.
ಹೌದಿಲ್ಲ?
ಹಾ
ವಿಷಯ ಬರೀ 2 ಬಂಡಾರ ಅಟ್ಟೆ ಅಲ್ಲ, ನೀನ್ 4 8 ಬಂಡಾರ ತೆಗೆದ್ ನನಗ್ ಕೊಡ್ಬೇಕಾಗ್ತದ. ಅಟ್ಟೆನ ತ್ರಾಸ ತಗೋಬೇಡಣ.
ಹಾ.
ಇನ್ನ ವಿಷಯ ಮಾತಾಡಿದ್ರು.
ಏನಂತೀವ?
ಏನ್ ವಿಷಯ ಮಾತಾಡಿದ್ರು?
ಏನ್ರಿ ಅದು?
ಆ ದೈವದ ಪರ್ಮಿಷನ್ ತಗೊಂಡು ಒಂದು ಸಿದ್ಧಾಟಿಗೆ ರೂಪದೊಳಗ ತಂದು ವಿಷಯ ಇಟ್ಟಾರ.
ತಗೊಂಡು ಹಾ ಹಾ.
ಯಾಕಂದ್ರ ಎಲ್ಲಾರಿಗೂ ಗೊತ್ತಂತ ವಿಷಯ.
ಹೌದು ಹೌದು.
ಯಾಕಂದ್ರ ಬಿಜಾಪುರ ಜಿಲ್ಲಾದೊಳಗ ಆ ಸುತ್ತಮುತ್ತ ಎಲ್ಲಾ ಮಠ ಮನೆಗಳದು ಸಿದ್ಧಾಟಿ ರೂಪದೊಳಗ ತಿಳ್ಕೊಂಡು ಒಂದು ವಿಷಯ ಇಟ್ಟಾರ ನನಗ.
ಹಾ ಹಾ. ಅದಾವ್ರಿ ಅದಾವ. ಏನಂತೀವ?
ಏನ್ ಇಟ್ಟಾರ?
ಹಾ ಹಾ.
ಆ ಒಬ್ಬ ಕೂಸಿನ, ಒಂದು ಕೂಸಿನ ತೊಟ್ಟಲ್ದಾಗ ಹಾಕಿರ್ತಾರ.
ಒಂದು ಖುಷಿನ ಹಾಕಿರ್ತಾರ,
ಆ ಕೂಸಿನ ಆವತ್ತಿ ಕೊಟ್ರಂದ್ರ ಅಲ್ಲಿ ಒಬ್ಬ ಸಿದ್ಧನ ಗುಡಿ ತಯಾರಾಗ್ತಿತ್ತು.
ಕೊಟ್ರಂದ್ರ ಹೌದು ಹೌದು ಹೌದು.
ಹೌದಿಲ್ಲ? ಆ ತಯಾರಾಗ್ತಿತ್ತು.
ಆಹಾ.
ಮುಂದ ಕೂಸಿನ ಕೊಟ್ರು ಯಾವ ಸಿದ್ಧನ ಗುಡಿ ತಯಾರಾತು.
ಹೌದಾ?
ಆ ಮುಂದ ತೊಟ್ಟಲದೊಳಗ ಆ ಒಂದು ಚಮಚ ಒಂದು ಚುಟಿಗೆ ಬಂಡಾರ ಒಗದಾರ.
ತೊಟ್ಟಂದೊಳಗ ಆಹಾ.
ಒಬ್ಬಾಕಿ ದೇವಿ ಇದ್ಲು. ಆ ದೇವಿ ಹೆಸರೇನು? ಯಾವ ಗುಡಿ ತಯಾರಾಗ್ಯದ ಸಿದ್ಧನ ಹೆಸರೇನು?
ಹೌದಾ?
ಆ ಕೂಸಿನ ಹೆಸರೇನು?
ಅತ್ತ ಕೇಳ್ಯಾರಿವ.
ಇದು ನಿಮ್ಗೆ ಎದುರಾಗ ಸಂಶಯ ಬಂದದ.
ಹಾ
ಕೈಲಾಸದಿಂದ ಅಮೋಘಸಿದ್ಧ ಬಡ್ಡಿನ ಹಿಡ್ಕೊಂಡ್ ಬಂದಾನ.
ಹಾ.
ಅಮೋಘಸಿದ್ಧನ ಹಿಡ್ಕೊಂಡು ನವಕೋಟಿ ಸಿದ್ರ ಶತಕೋಟಿ ಸಿದ್ರ ತನ ಬಂದದ.
ಹೌದಾ? ಬಂದವ್ರಿ ಬಂದದ.
ಅವ್ರಿಗೆ ಎದುರೊಳಗ ಸಂಶಯ ಬಂದದ, ಮತ್ತ ಯಾತ್ರದೊಳಗ ಸಂಶಯ ಬಂದದ.
ಹಾ. ಹೌದಾ?
ಆ ಒಂದು ಚುಟಿಗೆ ಬಂದಾರ ಆಕಾಶ ಕೊಡಿದ್ರು, ಒಬ್ಬ ಸಿದ್ಧನ ಗುಡಿ ತಯಾರಾತು.
ಹಾ. ಹೌದಾ?
ಇದು ವಿಷಯ ನನಗೇನ ಐದಿಲ್ಲ.
ಹೌದಾ?
ಇದು ವಿಷಯ ಹೆಂಗದ ನಿಮಗೊಂದು ದೃಷ್ಟಾಂತ ಕೊಡ್ತೀನ.
ಹೆಂಗ್ರಿ ಅದು?
ಹೆಂಗದ?
ಹಾ.
ಆ ಯಾರು?
ಯಾರಿವ?
ಕೊಂತಾದೇವಿ.
ಕೊಂತಾದೇವಿ.
ಕೊಂತಾದೇವಿ ಪ್ರತಿದಿನ 4 ಮಂದಿ ಧರ್ಮರು, ಮಾವ ಒಬ್ಬ ಅಮೋಘ ಸಿದ್ಧನ ಹೆಸರಲ್ಲೇ ಐದು ದೀಪ ಹಚ್ತಿದ್ಲು ದಿನ ಮನಿ ಒಳಗ.
ಆಹಾ. ಆಹಾ. ಹೌದು ಹೌದು, ಮನೆಯೊಳಗೆ ಐದು ದೀಪ.
5 ದೀಪ ಹಚ್ತಿದ್ಲು.
ಆಹಾ.
ಒಂದು ದಿನ ಹೌದು ಸಿದ್ಧನ ಹೆಸರ ಮೇಲೆ ಇದ್ದಂತ ದೀಪ ಸಣ್ಣಾಗಿ ಉರಿಲಾಕತ್ತು.
ಹೌದಾ, ಒಂದು ದೀಪ.
ದೀಪ ಹೌದು ಸಿದ್ಧನ ಹೆಸರ ಮೇಲೆ ಹಚ್ಚಿದಂತ ದೀಪ ಸಣ್ಣಾಗಿ ಉರಿಲಾಕತ್ತು.
ಹೌದು. ಆಹಾ.
ಅವಾಗ ಉರಿಲಾಕತ್ತಂತ ಸಂದರ್ಭ ಒಳಗ ಕೊಂತಾದೇವಿ ಗಾಬರಿ ಆದ್ಲು.
ಹೌದು ಹೌದು, ಗಾಬರಿ ಆಗಲು.
ಇದೇನ ವಿಚಿತ್ರ, ಇವತ್ತು ಹೌದು ಸಿದ್ಧನ ದೀಪ ಸಣ್ಣಾಗಿ ಉರಿಲಾಕತ್ತದ, ಅವನಿಗೆ ಏನಾರ ತ್ರಾಸಾಗಿರಬಾರ್ದು ತಿಳ್ಕೊಂಡು ಮಾವನ ಗುಡ್ಡಕ್ಕೆ ಓಡಾಡಿ ಬಂದು ಅಮೋಘ ಸಿದ್ಧಗ ಕೇಳ್ತಾಳ, ಭಗವಂತ, ಹೌದು ಸಿದ್ಧನ ಹೆಸರ ಮೇಲೆ ಇದ್ದಂತ ದೀಪ ಸಣ್ಣಾಗಿ ಉರಿಲಾಕತ್ತದ,
ಹೌದು. ಹೌದಾ. ಹೌದು. ಏನತ್ತ? ಆಹಾ. ಹೌದು, ಸಣ್ಣ ಉರ್ಲಿ ಆಗ್ತದ.
ಇದರ ಕತಿ ಸಾರ, ಇದರ ಸನ್ನಿವೇಶ ಏನಾದ ಅಂತ ಕೇಳಿದಾಗ ಅಮೋಘ ಸಿದ್ಧ ಹೇಳ್ತಾನ ಕೊಂತೇಗ, ಕೊಂತೇವ, ಕಲ್ಲಂಕಲಿಗೆ ಭೂಮಿ ಒಳಗ ಹೌದು ಸಿದ್ಧ ವಿಷದ ಊಟ ಮಾಡಿ ಸಾವ ಬದುಕಿನ ಮಧ್ಯೆ ಹೋರಾಡ್ಲಕತ್ತಾನ.
ಏನತ್ತವ? ಆಹಾ. ಆಹಾ. ಹೌದು. ಹೊರಗತ್ತಾನ.
ಅವನ ಜೀವ ಹಾರಿ ಹೋಗುವ ಸಂದರ್ಭ ಬಂದದ, ಅದಕ್ಕ ಅವಾಗ ಗಾತಾಗ್ಯದ, ಅದಕ್ಕೆ ಸಣ್ಣಾಗಿ ಉರಿಲಾಕತ್ತದ ಅಂದ ಅಮೋಘ ಸಿದ್ಧ.
ಹೌದು, ಬಂದ. ಹೌದು ಹೌದು, ಅವಾಗೇನ್ ಹೇಳ್ತಾಳವ?
ಅವಾಗ ಕೊಂತೆ ಹೇಳ್ತಾಳ, ನೀವು ಬೇಡಿದವರಿಗೆ ಬೇಕಾದ ಕೊಟ್ಟಿರಿ, ಇದಕ್ಕ ಪರಿಹಾರ ಏನೂ ಇಲ್ಲ ನಾ ಅಂದಾಗ ಅಮೋಘ ಸಿದ್ಧ ಹೇಳ್ತಾನ, ಕೊಂತೆವ, ನಿನ್ನ ಮಗ ಆದಂತ ಶೀಲಿ ಸಿದ್ಧನ ಆಕಾಶಕ್ಕ ಆವತ್ತಿ ಹೊಡೆದೆ ಅಂದ್ರ ನಿನ್ನ ಹೌದು ಸಿದ್ಧನ ಪ್ರಾಣ ಉಳಿತೈತಿ ಅಂದ.
ಏನತ್ತ? ಕೊಟ್ಟಿರಿ. ಆಹಾ. ಹೊಡೆದೆ ಅಂದ್ರ ಹೌದು.
ಅವಾಗ ಹೌದು ಸಿದ್ಧನ ಮಾತು ಯಾರು? ಅಮೋಘ ಸಿದ್ಧನ ಮಾತು ಕೇಳಿ ಕೊಂತಾದೇವಿ ಶೀಲಿ ಸಿದ್ಧನ ಆಕಾಶಕ್ಕೆ ಹೊಡೆದಾಳ, ಹೌದು ಸಿದ್ಧನ ಪ್ರಾಣ ಉಳಿದ ನಮ್ಮ ಮಟ್ಟ ಮನ್ಯಾಗ ಹಿಂಗ ಹೇಳ್ತಾರ.
ಕೇಳಿ ಹೌದಾ? ಹೌದು ಹೌದು, ಹೇಳ್ತಾರವ.
ಯಾಕ್ರಿ
ನಾ ನಿಮ್ಮ ಮಾತಿಗೆಲ್ಲ ನಮ್ಮ ಉದಾಹರಣೆ.
ನಾನ್ ನಿನ್ನ ಮಾತಿಗೆ ಕೊಟ್ಟಿಲ್ಲಲ್ಲ, ನಮ್ಮ ಮಟ್ಟ ಮನೆ ಸಿದ್ಧಾಟಿಗೆ ಹಿಂಗ ಸಿದ್ಧಾಟಿಗೆ ಅಮೋಘ ಮಟ್ಟ ಮನೆ ಒಳಗ್ ನಡೆದಿದ್ದು.
ಹೌದು. ಆಹಾ. ಹೌದು.
ಆ ಮತ್ತೊಬ್ಬ ಸಿದ್ಧನ ಒಂದು ಕುಶಿನ ಆವತ್ತಿ ಹೊಡೆದ್ರಂದ್ರ ಒಂದು ಸಿದ್ಧನ ಗುಡಿ ತಯಾರಾಗ್ತದ ನೀವು ಕೇಳಿರಿ.
ಹೊಡೆದ್ರಂದ್ರ ಹೌದು ಹೌದು, ಕೇಳ್ಯಾರಿವ.
ಅದು ನನ್ ನಿನ್ನ ವಿಷಯಕ್ಕೆ ಹೇಳಿಲ್ಲ, ಸಿದ್ಧಾಟಿಗೆ ರೂಪದಲ್ಲಿ ಹಿಂಗ ನಡೆದದ, ನನಗಿದು ಸರಿ ಅನ್ಸಾಕತ್ತದ.
ಹೌದು. ಆಹಾ. ಹೌದು ಹೌದು.
ಹೌದಿಲ್ಲ? ಮತ್ತ ನೀವು ಕೇಳಿದಂತ ವಿಷಯಕ್ಕ ನೀವು ದೈವಕ್ಕೆ ತಿಳಿವಂಗ ಹೇಳಿದ್ರು ಹೇಳ್ಬೋದು, ಏನ್ ಅದಕ್ಕೇನ.
ಆಹಾ. ಹೇಳ್ಬೋದು, ಅಭ್ಯಂತರ ಇಲ್ಲ.
ಯಾಕಂದ್ರೆ ಒಂದೊಂದು ಒಂದು ಒಂದು ಊರಿಗೆ ಆ 108 ದಾರಿ ಇರ್ತಾವು.
ನೂರೆಂಟು ದಾರಿ ಇರ್ತಾವ. ಹೌದು.
ಒಂದ್ ನಾವೊಂದು ರೂಟಿಲಿ ಹೋದ್ರೆ ನೀವೊಂದು ರೂಟಿಲೆ ಬರ್ತಿರ್ತೀವಿ.
ಹೌದು ಹೌದು ಹೌದು.
ಹೌದಿಲ್ಲ? ಹಿಂಗದ.
ಆಹಾ.
ಆ ಒಂದು ಏನ ಚರ್ಚೆ ವಿಷಯ ಇಟ್ಟಾರ ಅವರು.
ಹೌದು ಹೌದು, ಏನಿಟ್ಟಾರೆ ಚರ್ಚೆ ವಿಷಯ?
ಚರ್ಚೆ ವಿಷಯ ಬಾಳ ಚಂದ ಇಟ್ರು.
ಏನತ್ತ?
ಅಣ್ಣ, ಯಾಕಂದ್ರ ದೈವಕ್ಕೆ ತಿಳಿಬೇಕು ಹೇಳಿದ್ರ ಅವ್ರು ನನಗ.
ಹೌದು, ತಿಳಿಬೇಕಾಗ್ಯದ ಅದು. ಏನತ್ತ?
ಆ ವಿಷಯಗಳನ್ನ ಮಾತಾಡಿದ್ರ ಧರ್ಮಕ್ಕ ಧಕ್ಕೆ ಆಗಿರಬಾರ್ದು,
ಆಹಾ, ಕುಲ ಕುಲ ಹತ್ತಿರಬಾರ್ದು.
ಕುಂದ ಹತ್ತಿರಬಾರ್ದು, ವಿಷಯಗಳನ್ನ ಹಂಗ ಮಾತಾಡಬೇಕು ಅಂತ ಹೇಳಿದ್ರ ಅವ್ರು.
ಹೌದು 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 ಅಂದಾರಿವ.
ಹೌದಿಲ್ಲ?
ಹೌದು.
ವಿಷಯ ಮಾತಾಡ್ತಿರ್ಕರೆ ಆ ದೈವಕ್ಕ ಪಟಾಸುವಂಗ ದೈವಕ್ಕ ತಿಳಿವಂಗ ಮಾತಾಡ್ರಿ.
ಆಹಾ. ಹೌದು.
ಅದೇನು ವಿಷಯ ಏನ ಬ್ಯಾಡ. ಯಾಕಂತ ಚರ್ಚೆ ವಿಷಯ ಮಾತಾಡಕ ಅದೇನ ಟೈಮ್ ಇಲ್ಲ, ಟೈಮ್ ಮುಗ್ದದ.
ಹಾ ಟೈಮ್ ಇಲ್ಲಿಗ ಹೌದ.
ನಿಮ್ ವಿಷಯಕ್ಕೆ ನಾ ಮಾತಾಡ್ತಿದ್ದೆ, ಟೈಮ್ ಇಲ್ಲ.
ಟೈಮ್ ಇಲ್ಲ ಈಗ.
ಇನ್ನ ನೀವು ಒಂದು ನನ್ನ ಪ್ರಶ್ನೆ ಕೇಳಿ ಸಿದ್ಧಾಟಿಗೆ ರೂಪದೊಳಗ.
ಕೇಳಲ್ರಿವ.
ನಾನು ಎಲ್ಲಾರಿಗೆ ಜನಕ್ಕೆ ಹೌದನ್ನುವಂಗ.
ಹೌದು ಹೌದು.
ನೀ ಹೇಳು ನನಗ ಮುಂದಿನ ಪಳಕ್ ಬಿಡು ಕರಿ.
ಹೌದು.
ಹೌದಿಲ್ಲ?
ಹೌದಾ.
ಹೌದು ಅನ್ಬೇಕು.
ಹಾ.
ನಾಲ್ಕು ಮಂದಿ ಹೌದನ್ನುವಂಗ ಬರೀ ಪ್ರಶ್ನೆ ಕೇಳಿದ್ರೆ ಹೌದನ್ಬೇಕು.
ಹೌದಾ?
ಹಂಗ ವಿಷಯಗಳನ್ನ ಹೆಂಗ ಮಾತಾಡೋದದ?
ಹೆಂಗ್ರಿ ಅದು?
ನೀ ಒಂದ ಕೇಳಿ ನಾ ಯಾರು ಕೇಳ್ತೀನಿ.
ಹೌದು.
ಹೌದಿಲ್ಲ?
ಹಾ.
ಹೆಂಗ ಕೇಳೋದ ಬೇರು?
ಹೆಂಗ್ರಿ ಅದು?
ನಿಮ್ಮ ಮಟ್ಟ ಮನೆ ಒಳಗ, ನಾ ಹಿಂಗ ಹೆಸರಿಟ್ಟು ಹೇಳ್ತೀನಿ ನೋಡು.
ಅವ್ರ ಮಟ್ಟ ಮನೆ ಒಳಗ ಹೌದು.
ನಿಮ್ಮ ಮಾಳಿಂಗನ ಮಟ್ಟ ಮನೆ ಒಳಗ ಒಬ್ಬ ಸಿದ್ಧ, ಮೂರು ಒಳ್ಳೆ ಮುರಿದು ಒಂದು ಮುರುಗಿ ಬೆತ್ತ ಮಾಡ್ಯಾನ.
ಹಾ ಹಾ. ಒಬ್ಬ ಸಿದ್ಧ ಹೌದಾ? ಮುರುಗಿ ಭಕ್ತ ಮಾಡ್ಯಾನ.
ಮುರುಗಿ ಬೆತ್ತ ನಿಮ್ಮ ಮಾಳಿಂಗರನ ಮಟ್ಟ ಮನೆ ಒಳಗೆ ಇದು.
ಹಾ.
ಸಿದ್ಧಾಟಿಗೆ ಪದಾಡಿ ಹಂಗಲ್ಲ.
ಹೌದು.
ಮಟ್ಟ ಮನೆ ಒಳಗ ಒಬ್ಬ ಸಿದ್ಧ ಮೂರು ಒಳ್ಳೆ ಮುರಿದು ಒಂದು ಮುರುಗಿ ಬೆತ್ತ ತಯಾರು ಮಾಡ್ಯಾನ.
ಆಹಾ. ಮಾಡ್ಯಾನ ಮಾಡ್ಯಾನ.
ಆ ಮುರುಗಿ ಬೆತ್ತ ಹೋಗಿ ಮತ್ತೊಬ್ಬನ ಕೈಯಾಗ ಕೊಟ್ಟಾನ.
ಹಾ, ಮತ್ತೊಬ್ಬರ ಕೈ ಕೊಟ್ಟಾನ.
ಮೂರು ಒಳಿ ಮುರಿದಾನ. ಮೂರು ಒಳಿ ಹೆಸರೇನು?
ಹಾ.
ಆ ಮುರುಗಿ ಬೆತ್ತ ಮಾಡಿದ ಸಿದ್ಧನ ಹೆಸರೇನು?
ಹೌದಾ?
ಮತ್ತೊಬ್ಬನ ಕೈಯಾಗ ಹೋಗಿ ಕೊಟ್ಟನ, ಅವನ ಹೆಸರೇನು?
ಹೌದಾ? ಹೆಂಗ್ ಕೇಳಬೇಕು ಹೆಸರಿಟ್ಟು?
ಏಯ್, ಇದು ಮತ್ ಹೆಸರಿಟ್ಟ ಮತ್ ಲೇಖ ಅಂತಾರ ಅವರು.
ಹೌ. ಇಲ್ಲವ, ಸಿದ್ಧಾಟಿಗೆ ಒಳಗಿದು.
ಇದು ಮಸ್ತಕದೊಳಗ ಓಡಾಡೋದು.
ಹಾ.
ಇನ್ನೊಂದು ಕೇಳೋದು ಇವರಿಗೆ.
ಇನ್ನೊಂದೇನಿವ?
ಹೆಂಗ?
ಹೆಂಗ್ರಿ ಅದು?
ಯಾವ ವಿಜಯಪುರ ಜಿಲ್ಲಾ, ಈ ದಿನ ಇಂಡಿ ತಾಲೂಕಿತ್ತು, ಈಗ ಚಡಚಣ ತಾಲೂಕ.
ಹಾ. ಹೌದು ಹೌದು, ಚಡಚಣ ತಾಲೂಕ.
ಚಡಚಣ ತಾಲೂಕ ಶಿರಾಡೋಣ ಮಠ ಬೀರಪ್ಪನ ಸ್ಥಾನ.
ಹಾ.
ಹೌದಿಲ್ಲ?
ಹೌದು.
ಬೀರಪ್ಪನ ಮೂಲ ಸ್ಥಾನ ಶಿರಾಡೋಣ ಗ್ರಾಮ ಅಂತ ಎಲ್ಲಾರು ಹೇಳ್ತಾರ.
ಹೇಳ್ತಾರ ಹೇಳ್ತಾರ.
ಆ ಬೀರಪ್ಪನ ಗುಡಿಯಿಂದ ಎಡಕಿನ ಮಗ್ಗಲು ಬಂದು ಕಾಂತರ ಕಂಟಿ ಒಳಗ ಶಿವ ಪಾರ್ವತ ಇಳ್ಕೊಂಡಾರ.
ಆಹಾ, ಗುಡಿಯಿಂದ ಇಳ್ಕೊಂಡಾರ ಇಳ್ಕೊಂಡಾರ.
ನೀವು ನೋಡಿರಿ, ನಾವು ನೋಡಿರಿ, ಎಲ್ಲಾ ಜನನ ನೋಡ್ಯಾರ.
ಹೌದು ಹೌದು.
ಬೀರಪ್ಪನ ಗುಡಿಯಿಂದ ಎಡಕಿನ ಮಗ್ಗಲು ಕಾಂತರ ಕಂಟಿ ವನ ಅದ.
ಹಾ, ಎಡಕಿನ ಮಗ್ಲ ಹೌದು.
ಅದ್ರೊಳಗ ಬಂದು ಶಿವ ಪಾರ್ವತರು ಇಳ್ಕೊಂಡಾರ.
ತಿಳ್ಕೊಂಡಾರ.
ಮುಂದ ತಂದ ಮಾಳಪ್ಪ ಮುಂದ ಬಲಕ ಸ್ಥಾಪನೆ ಮಾಡ್ಯಾನ, ಅದು ಮುಂದಿನ ಕತಿ.
ಹೌದು.
ಹೌದಿಲ್ಲ?
ಹೌದು.
ಶಿವ ಪಾರ್ವತರ ಕೈಲಾಸ ಬಿಟ್ಟು ಬೀರಪ್ಪಗ ಗುರು ಬಲಕ್ಕಿರ್ಬೇಕು.
ಹಾ. ಆ ಗುರು ಬಲಕ್ಕಿರ್ಬೇಕು.
ಹ್ಯಾಂತಿಗೆ ಗಂಡ ಬಲಕ್ಕಿರ್ಬೇಕು.
ಹೌದು.
ಆದ್ರ ಬೀರಪ್ಪನ ಬಲಕ್ಕೆ ಇಳಿಬೇಕಾಗಿದೆ ಶಿವ ಪಾರ್ವತಿ ಬೀರಪ್ಪನ ಎಡಕ್ಕೆ ಯಾಕೆ ಇಳ್ಕೊಂಡಾರ?
ಹಾ. ಹೌದು, ಎಡಕೆ ಯಾಕೆ ಇಳ್ಕೊಂಡಾರ?
ಇದು ಒಂದ್ ವಿಷಯ.
ಹೌದು.
ನೀವ್ ಹೆಂಗ್ ಹೇಳುತ್ತೀರಿ?
ಹಾ.
ಆ ನಾಲ್ಕು ಮಂದಿ ನಾ ಅವು ಅನ್ನಂಗ ನಾ ಪಟಸುವಂಗಲ್ಲ.
ಹೌದು ಹಂಗ.
ನಾಲ್ಕು ಮಂದಿ ಕರೆಕ್ಟ್ ಅದ ಶುದ್ಧ ಅನ್ನ ನೀವು ಮಾತಾಡ್ದತ್ತೆ.
ಹೌದು ಅಂತಂದ್ರ
ನಾಲ್ಕೇ ಮಂದಿ ಕೂತು ಟಾಳಿ ಹೊಡೆದ್ರಪ್ಪ ಅಂದ್ರ
ಅವ್ರ ಜೋಡಿ ನಮ್ದೊಂದು ತಾಳೆ ಐತಿ.
ಅವ್ರ ಜೋಡಿ ನಮ್ಮದು ಒಂದು ಟಾಳಿ ಅದತ್ತ ದೈವಕ್ಕ ಮಾತು ಹೇಳಿ.
ಹೌದು.
ಈಗ ಬಾಳೆನ ಮಾತಾಡುವಂತ ವಿಶೇಷ ಬೇಡ.
ಬ್ಯಾಡ್ರಿ ಬೇಡ.
ಆ ನಾಲ್ಕೇ ನಾಲ್ಕು ನುಡಿ ಚಾಲ ಹಾಡಿ ಸರ್ ಜೋಡಿ ಕಲಾವಿದ್ರಿಗೆ ಪಾಳಿ ಕೊಡು.
ಆಹಾ. ಓಕೆ.